ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಸೋಮವಾರದ ಸಂಜೆಗೆ ಏನಾಗಿದೆ ನೋಡ್ಕೊಂಬರೋಣ. ಆ ತಾಂಡವ್ಗೆ ಗೊತ್ತಾಗಿರುತ್ತೆ ನಾಳೆ ಸ್ಕೂಲ್ ಫೀಸು ಕಟ್ಟೋದು ಲಾಸ್ಟ್ ಡೇಟು ಅಂತೇಳಿ ಆ ಶ್ರೇಷ್ಠ ತರಣ ಕೂತ್ಕೊಂಡು ಮಾತಾಡ್ಕೊತಾ ಇರ್ತಾರೆ. ಹೇಗಾದರೂ ಮಾಡಿ ಅವಳು ಫೀಸ್ ಕಟ್ಟಿಲ್ಲ ಅಂದರೆ ನಾವು ನಾನೇ ಗೆದ್ದಂಗೆ ಆಗುತ್ತೆ ಅಂಥೇಳಿ ಅನ್ಕೋತಾ ಇರ್ತಾನೆ. ಸರಿ ಒಂದ್ಸಲ ಕಾಲ್ ಮಾಡಿಬಿಡೋಣ ಇರು ಅಂಥೇಳಿ ಅವನು ಕಾಲ್ ಮಾಡ್ತಾನೆ ತನ್ಮಯಿಗೆ. ಕಾಲ್ ಮಾಡಿದ ತಕ್ಷಣ ತನ್ವಿ ಫೋನ್ ತೊಗೊಂಡು ಹೇಳಿಯಪ್ಪ ಅಂಥೇಳಿ ಮಾತಾಡ್ತಾಳೆ. ಆಮೇಲೆ ತನ್ಮಯಿಗೆ ಫೋನ್ ಕೊಡು ಅಂತ ಹೇಳಿದ ತಕ್ಷಣ ಅವನು ಕೆಳಗಡೆ ಬಂದು ಫೋನ್ ಕೊಡ್ತಾನೆ. ಕೊಟ್ಟ ತಕ್ಷಣ ತನ್ನ ತಲೆ ಕೆಡಿಸ್ಕೊಬೇಡಪ್ಪ, ನಾನು ಬಂದು ನಾಳೆ ಸ್ಕೂಲ್ ಫೀಸ್ ಕಟ್ತೀನಿ ಇರು ಅಂತ ಹೇಳಿದ ತಕ್ಷಣ, ಬೇಡ ಅಪ್ಪ ನನಗೆ ಅಮ್ಮ ಫೋ ಫೀಸ್ ಕಟ್ತೀನಿ ಅಂತ ಹೇಳಿದ್ದಾರೆ, ನೀನು ಆರಾಮಾಗಿರು ಅಂತ ಹೇಳಿ ತನ್ಮಯಿ ಹೇಳ್ತಾನೆ. ಅವಳ ಹತ್ರ ಎಲ್ಲಿ ಬರುತ್ತೋ ದುಡ್ಡು ಅಂತ ಹೇಳಿದ ತಕ್ಷಣ ಬಾಗಿಲ ಅತ್ತೆ ಬಂದು ಫೋನ್ ತಗೊಂಡು, ನಿನಗೆ ಎಷ್ಟು ಧೈರ್ಯ ಇದ್ದರೆ ಮಕ್ಳ ಹತ್ರ ಫೋನ್ ಮಾಡಿ ಫೀಸ್ ಕಟ್ಟಿಲ್ಲ ಅಂತ ಹೇಳಿ ಮಾತಾಡ್ತೀಯ, ನನ್ನನ್ನು ಕೇಳೋ ನಾನೇ ಹೇಳ್ತೀನಿ ಅಂತೇಳಿ ಬಾಗಿನತ್ತೆ ಹೇಳ್ತಾರೆ. ಏನೋ ಏನದು ಹೇಳೋ ನಿಮ್ಮ ಸೊಸೆ ಬಗ್ಗೆ ಅಂತ ಹೇಳಿದ ತಕ್ಷಣ, ಅವಳು ಇವಾಗ ಹೊಸ ಕೆಲಸ ಶುರು ಮಾಡಿದ್ದಾಳೆ ಗೊತ್ತಾ ನಿನಗೆ, ನೀನೇ ಹೇಳಿದ್ದಲ್ಲಪ್ಪ ಒಂದ್ಸಲ ಅಡುಗೆ ಮನೇಲಿ ನಿಂತ್ಕೊಂಡು ಸೌಟ್ ಆಡಿಸ್ದಂಗಲ್ಲ ಅಂತ ಏನೋ ಹೇಳಿದ್ದಲ್ಲ, ಈಗ ಅದೇ ಕೆಲಸ ಶುರು ಮಾಡಿದ್ದಾಳೆ, ಅದರಿಂದ ಅವಳಿಗೆ ಒಳ್ಳೆ ಮರ್ಯಾದೆನೂ ಸಿಗ್ತಾ ಇದೆ, ನಾವು ಆರಾಮಾಗಿ ಫೀಸ್ ಕಟ್ತೀವಿ, ನೀನು ತಲೆ ಕೆಡಿಸ್ಕೋಬೇಡ, ಇನ್ನೊಂದ್ಸಲ ಈ ವಿಷಯ ಎತ್ಕೊಂಡು ಏನಾದರೂ ಕಾಲ್ ಮಾಡಿದ್ರೆ ಚೆನ್ನಾಗಿರಲ್ಲ, ಇಡು ಫೋನ್ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ಟಿರ್ತಾಳೆ. ಅಷ್ಟರಲ್ಲಿ ಭಾಗ್ಯ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ ಎಲ್ಲರೂ. ಅವಳಿಗೆ ತುಂಬಾ ಖುಷಿ ಆಗುತ್ತೆ, ನೋಡು ನಮ್ಮ ಮನೆಯವರೆಲ್ಲ ನನ್ನ ಬಗ್ಗೆ ಎಷ್ಟು ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅಂತ ಅನ್ಕೊತಾಳೆ. ಈ ಕಡೆ ತಾಂಡವು ಶ್ರೇಷ್ಠ ಇರೋ ಕಡೆ ಹೋಗ್ತಾನೆ, ಅಲ್ಲಿ ಹೋಗಿ ಕೂಗಾಡ್ತಾ ಇರ್ತಾನೆ. ಅದಕ್ಕೆ ಅವಳು ಮಾತಾಡ್ಸಿದ ತಕ್ಷಣ ಇರಿಟೇಟ್ ಮಾಡಬೇಡ, ಒಂದು ಐದು ನಿಮಿಷ ಸುಮ್ಮನೆ ಇರು ಅಂತ ಹೇಳಿ ರೇಗ್ತಾನೆ. ಏನಾಯಿತು ತಾಂಡವ್ ಹೇಳು ಅಂತ ಹೇಳಿದ ತಕ್ಷಣ, ಭಾಗ್ಯನೇ ಸ್ಕೂಲ್ ಫೀಸ್ ಕಟ್ತಾಳಂತೆ ನನಗೆ ಹೇಳಿದ್ರು, ಅದು ನೋಡು ನನ್ನಿಂದ ಅವಳಿಂದ ನನಗೆಲ್ಲ ಅವಮಾನ ಆಯಿತು ಅಂತ ಹೇಳಿ ಹೇಳಿದ ತಕ್ಷಣ ಇವಳು ಅಷ್ಟೇನಾ, ಅದಕ್ಕೇನಕ್ಕೆ ತಲೆ ಕೆಡ್ಸ್ಕೊತೀಯ, ಆರಾಮಾಗಿರು, ನಾನು ಅದಕ್ಕೇನಾದರೂ ಒಂದು ಪ್ಲ್ಯಾನ್ ಮಾಡಿ ಹೇಳ್ತೀನಿ ಅವನ ತಕ್ಷಣ ಹೌದಾ ಶ್ರೇಷ್ಠ ಏನು ಹೇಳು ಅಂತ ಹೇಳಿ ಉಪಾಯ ಮಾಡ್ತಿರ್ತಾರೆ ಇಬ್ಬರೂ. ನೀನೇನು ತಲೆ ಕೆಡಿಸ್ಕೋಬೇಡ, ಅವಳು ಯಾವುದೇ ಕಾರಣಕ್ಕೂ ಸ್ಕೂಲಲ್ಲಿ ಬಂದು ಫೀಸ್ ಕಟ್ಟೋದಕ್ಕಾಗಲ್ಲ, ಅದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ, ಅದನ್ನೇ ಮಾಡ್ತೀನಿ ಅಂಥೇಳಿ ಇವನಿಗೆ ಹೇಳ್ತಾ ಇರ್ತಾಳೆ. ಓಕೆ ಫ್ರೆಂಡ್ಸ್, thank you. ಈ ವಿಡಿಯೋ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.